Friends, very good morning. நான் தான் உங்கள் மணி. டியர் ஃப்ரெண்ட்ஸ், இப்போ நாங்கள் எங்கே இருக்கோம் அப்படின்னா கர்நாடகாவில் இருக்கோம். ஸோ இங்கே வந்து பார்த்திங்க அப்படின்னா ஒரு பப்பாயா தோட்டத்துக்கு நம்மளுடைய டீமுடைய diamond director mister Leo sir visit பண்ணார். இந்த தோட்டம், இப்போ நாங்கள் நிற்கக்கூடிய இந்த தோட்டம், இந்த நம்மளுடைய வெஸ்டீஜுடைய ப்ராடக்டை பயன்படுத்துறதுக்கு முன்னாடி எப்படி இருந்துச்சு அப்படிங்கிற ஒரு வீடியோவை நாங்கள் ஷேர் பண்ணுறோம், அதையும் பாருங்கள். அதுக்கப்புறம் நம்மளுடைய ப்ராடக்டை யூஸ் பண்ணினதுக்கு அப்புறம் தோட்டம் எப்படி இருக்குது அப்படிங்கிற வீடியோவையும் நாங்கள் அப்டேட் பண்ணுறோம், ஓகேங்களா? கனெக்ட் பண்ணுறோம், அதையும் நீங்கள் பாருங்கள். ஸோ இந்த தோட்டத்துடைய ரிசல்ட்டு எப்படி இருக்குது அப்படிங்கிறத நம்ம தோட்டத்துடைய ஓனர் நிற்கிறாரு. ஸோ அவர்கிட்ட கேட்போம், ஓகேங்களா? ஸோ இந்த தோட்டத்தை வந்து எந்த மாதிரி இருந்தது, இப்போ நம்மளுடைய வெஸ்டீஜ் ப்ராடக்டை பயன்படுத்தினதுக்கப்புறம் எந்த மாதிரி மாறி இருக்குது அப்படிங்கிறத அவர்கிட்டயே கேட்போம், வாங்க.
ನನ್ನ ಹೆಸರು, ನಮಸ್ಕಾರ, ನನ್ನ ಹೆಸರು ಮಧುಕುಮಾರ್ ಅಂತ. ನಾವು ಕರ್ನಾಟಕ ಅಂದರೆ ಬ್ಯಾಂಗ್ಳೂರ್ ನಿಯರೆಸ್ಟ್ ಕೋಲಾರ. ಇದಕ್ಕೆ ಫಸ್ಟು ನಾನು ಇದೇ ಫಸ್ಟು ತೋಟ ಮಾಡಿರೋದು. ಅಂದರೆ ಇದು ಪಪ್ಪಾಯ ಅಂದ್ರೇ ನನಗೆ ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ. ಪಪ್ಪಾಯ ಮಾಡಿದಾಗ ಇದ್ರ ಸ್ವಲ್ಪ ವೈರಸ್ ಜಾಸ್ತಿ ಮಾಡಬೇಡ ಅಂತ ಹೇಳಿದ್ರು. ಅದು ಚಾಲೆಂಜ್ ಮೇಲೆ ಮಾಡಿದೆ. ಅದು ಒಂದು ನೋಡಿದ್ರೆ ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗಲಿಲ್ಲ. ವೈರಸ್ ಥರ ಒಂದು 200ರಿಂದ 250 ಗಿಡ ವೈರಸ್ ಬಂದಿತ್ತು. ಆಗ ಯಾರನ್ನು ಡಾಕ್ಟರ್ಸ್ನೆಲ್ಲ ಕರೆಸಿದ್ವಿ. ಹಾಗೆ ನನಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಒಂದು ಬಂದಿದ್ರು, ಒಂದು 5-6 ಜನ ಡಾಕ್ಟರ್ಸ್ ಬಂದಿದ್ದರು. ಮತ್ತು ಅಗ್ರಿ ಯಾರ್ಯಾರೋ ಬಂದಿದ್ದರು. ನನಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ನಾನು ಯಾವುದ್ಯಾವುದೋ ಒಂದು ಏನೇನೋ ಹೆಸರುಗಳಲ್ಲೇ ಕೊಟ್ಟಿದ್ರು, ನನಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಅವರು ಹೇಳಿದ್ರು ಗಿಡ ಕಟ್ ಮಾಡಿಬಿಡು, ಒಂದು 200-250 ಗಿಡ ಅಂದರೆ ನನಗೂ ಹೊಟ್ಟೆ ಉರಿಯುತ್ತೆ, ಕಟ್ ಮಾಡಿಬಿಡು, ವೈರಸ್ಸು ಒಂದು ಗಿಡದಿಂದ ಒಂದು ಗಿಡ ಅಟ್ಯಾಕ್ ಆಗ್ತಾ ಇದೆ, ಇಲ್ಲ ಎಷ್ಟ ಇರೋ ಗಿಡಗಳೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಆಲ್ಮೋಸ್ಟ್ ಆಲ್ 1000 ಗಿಡ ಇದೆ ನನ್ನ ಹತ್ರ. ಒಂದು 250 ಗಿಡ ಕೀಳ್ಬೇಕಂದ್ರೆ ನನ್ಗೆ ಹೊಟ್ಟೆ ಉರಿಯುತ್ತೆ. ಎಷ್ಟು ಬಂಡವಾಳ ಹಾಕಿರ್ಬೋದು, ಬಂಡವಾಳ ಎಷ್ಟೇ ಹಾಕಿರ್ಬೋದು, ಆದರೆ ಒಂದು ಗಿಡನ ಕಟ್ ಮಾಡ್ಬೇಕಂದ್ರೆ ನನ್ನ ಹೊಟ್ಟೆ ಉರಿಯುತ್ತೆ. ಅದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಹಿಂಗೆ ಒಂದು ಇವರು ನಮ್ಮ ಲಿಯೋ ಸರ್ ಅಂತ ಇವರು ಬಂದು ಯಾರೋ ಒಬ್ರು ಈ ಥರನೇ ಲಿಂಕ್ ಕೊಟ್ಟರು. ಲಿಂಕ್ ಕೊಟ್ಟಾದ ಮೇಲೆ ಇವ್ರು ಬಂದು ಹೇಳಿದ್ರು ನನಗೆ. ಆಗಲೂ ಇವ್ರನ್ನೂ ನಾನು ನಂಬಕ್ಕೆ ಹೋಗ್ಲಿಲ್ಲ. ಯಾಕಂದರೆ ಎಷ್ಟೋ ಜನ ಬಂದು ಹೋಗಿದ್ದಾರೆ, ಆದರೆ ಇವ್ರನ್ನೂ ಹೆಂಗೆ ನಂಬೋದು ಅಂತ ಇವ್ರು ಬಂದು ಫುಲ್ ಕಾನ್ಫಿಡೆಂಟ್ ಕೊಟ್ಟರು. ನಾನು ರಿಸಲ್ಟ್ ಬರೋವರೆಗೂ, ನಾನು ಯಾವುದೇ ಆಗಲಿ ನನ್ನ ಕಣ್ಣಾರ ನೋಡೋವರೆಗೂ ನಾನು ಯಾರನ್ನೂ ನಂಬಲ್ಲ ಅಂತ ನಾನು ಓಪನ್ನಾಗಿ ಹೇಳಿದೆ ಅವ್ರಿಗೆ. ಸರಿ ಆಯಿತು, ನೀವು ಒಂದು ತಿಂಗಳು ನನಗೆ ಟೈಮ್ ಕೊಡಿ ಅಂತ ಕೇಳಿದ್ರು. ಒಂದು ತಿಂಗಳೆಲ್ಲ ನೀವು ಎಷ್ಟು ದಿನನ ತಗೊಳ್ರಿ, ಇದು ಯಾವ ಥರ ನನಗೆ ಫಸ್ಟ್ ಗಿಡ ಹೇಗಿದೆಯೋ ಈ ಥರ ವೈರಸ್ ಬಂದಿರೋ ಗಿಡ ನನಗೆ ಬಂದಿದೆಯಾ ಅಂದಮೇಲೆ ಆವತ್ತು ನಾನು ನಿಮ್ಮನ್ನ ನಂಬ್ತೀನಿ ಅಂತ ಹೇಳಿದೆ. ಈಗ ನನ್ನ ತೋಟಕ್ಕೆ ಅವರು ಕೊಟ್ಟಿದ್ದು ಯಾವ ಯಾವ ಥರ ಸ್ಪ್ರೇ ಮಾಡಬೇಕು, ಯಾವ ಥರ ಇದಕ್ಕೆ ಡ್ರಿಪ್ ಕೊಡಬೇಕು ಅಂತ ಹೇಳಿದ್ರು. ಅದೇ ಥರ ನಾನು ಕೊಟ್ಕೊಂಬಂದೆ. ಈಗ ನನಗೆ ತೋಟದ ಹತ್ರ ಒಂದು ದಿನ ಅಲ್ಲ, ಒಂದು ಮನೇಲಿದ್ದಾಗ ತೋಟದ ಹತ್ರ ಬರಬೇಕು ಅಂತ ಆಸೆ ಆಗ್ತಾ ಇದೆ. ಇದು ಫಸ್ಟು ನನಗೆ ತೋಟದ ಹತ್ರ ಬರಬೇಕಂದ್ರೆ ಈ ಗಿಡ ನೋಡಿ, ವೈರಸ್ ಬಂದಿರೋ ಗಿಡ ನೋಡಿದ್ರೆ ನನಗೆ ನಿಜವಾಗ್ಲೂ ತುಂಬ ಅಂದರೆ ಪ್ರಾಮಿಸ್ ಆಗಿ ಹೇಳ್ತೀನಿ, ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇತ್ತು. ನನಗೆ ತೋಟದ ಹತ್ರ ಬರೋದಕ್ಕೆ ನನಗೆ ಇಂಟ್ರೆಸ್ಟ್ ಆಗ್ತಾ ಇರಲಿಲ್ಲ. ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಇಂಪ್ರೂವ್ಮೆಂಟ್ ಅಂದರೆ ಅಲ್ವಾ, ನನಗೆ ತೋಟದ ಹತ್ರ ಒಂದು ದಿನ ನನ್ನ ಡ್ಯೂಟಿಗೂ ಹೋಗಿ ಮತ್ತೆ ಈ ತೋಟದ ಹತ್ರ ನೋಡ್ತಾ ಇದ್ದೀನಿ. ಇಲ್ಲಿಗೆ ಬರದೇ ಇದ್ದಿದ್ರೆ ನನಗೆ ಇಂಟ್ರೆಸ್ಟ್ ಇರಲ್ಲ. ಬರಲೇಬೇಕು, ನಾನು ತೋಟದ ಹತ್ರ ಬಂದು ನೋಡಬೇಕು, ಗಿಡ ನೋಡಬೇಕು ಅಂತ ಆಸೆ ಆಗ್ತಾಯಿದೆ ಇವ್ರಿಗೆ. ಮತ್ತೆ ಇವರು ವಿಸ್ಟೇಜ್ ಕಂಪನಿ ಪ್ರಾಡಕ್ಟ್ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್. ಒಳ್ಳೆ ಒಳ್ಳೆ ರಿಸಲ್ಟ್ ಇದೆ. ಯಾರೇ ಯೂಸ್ ಮಾಡಲಿ, ಅವ್ರು ಯಾವ ಥರ ಹೇಳ್ತಾರೋ ಆ ಥರ ಯೂಸ್ ಮಾಡಿ, ದೇವ್ರು ಚೆನ್ನಾಗಿ ನೋಡ್ತಾರೆ. ಆದರೆ ಗಿಡಗಳು ಮಾತ್ರ ಎಕ್ಸಲೆಂಟಾಗಿ ಒಳ್ಳೆ ರಿಸಲ್ಟ್ ಬಂದಿದೆ ಸರ್. ನನಗೆ 100ಕ್ಕೆ 100% ರಿಸಲ್ಟ್ ಇದೆ.
Thank you sir, thank you so much, thank you, thank you so much.
Thank you sir.